ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ರಾ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಎಲ್ಲರೂ ಕೂಡ ಪಿಂಚಣಿ ಹಣ ಯಾವಾಗ ಬರುತ್ತೆ, ಜೂನ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತೇಳಿ ಕಾಯ್ತಾ ಇರ್ತೀರಾ. ಜೊತೆಗೆ ಮೇ ತಿಂಗಳ ಪಿಂಚಣಿ ಹಣ ಕೂಡ ಪಡ್ಕೊಳ್ದೇ ಇರೋರು ಕೂಡ ಮೇ ತಿಂಗಳ ಪಿಂಚಣಿ ಹಣ ಕೂಡ ಯಾವಾಗ ಬರುತ್ತೆ, ಜೊತೆಗೆ ಜೂನ್ ತಿಂಗಳ ಪಿಂಚಣಿ ಹಣ ಕೂಡ ಯಾವಾಗ ಬರುತ್ತೆ ಅಂತಲೂ ಕೂಡ ಕಾಯ್ತಾ ಇರ್ತೀರಾ. ಸೊ ಅಂಥವರೆಲ್ಲರೂ ಕೂಡ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಒಂದು ಹೊಸದಾಗಿ ಅಪ್ಡೇಟನ್ನು ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಪ್ಡೇಟು ಪಿಂಚಣಿದಾರರೆಲ್ಲರೂ ಕೂಡ ತುಂಬಾ ಉಪಯೋಗ ಅಂತ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಬಾರಿ ಇಂತಹ ಪಿಂಚಣಿದಾರರಿಗೆ ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ರೀಸೆಂಟಾಗಿ ಬಂದುಬಿಟ್ಟು ವಿಧವಾ ವೇತನ ಹೆಚ್ಚ ವೇತನವನ್ನು ಹೆಚ್ಚಳ ಮಾಡಿದರು ಸರ್ಕಾರದವರು. ಸೊ ಈ ಬಾರಿ ಬಂದುಬಿಟ್ಟು ಇಂತಹ ಪಿಂಚಣಿದಾರರಿಗೆ ಇನ್ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಎಂತಹ ಪಿಂಚಣಿದಾರರಿಗೆ ಹೆಚ್ಚಳವನ್ನು ಮಾಡ್ತಾ ಇದ್ದಾರೆ, ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದೂ ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಎಲ್ಲರೂ ಕೂಡ ಪಿಂಚಣಿದಾರ ಯಾರೆಲ್ಲ ಇದ್ರೆ ಎಲ್ಲರೂ ಕೂಡ ಜೂನ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ ಎಲ್ಲರೂ ಕೂಡ ಕಾಯ್ತಾ ಇರ್ತೀರ. ಸೊ ಎಲ್ಲರೂ ಕೂಡ ಗೊತ್ತಿರೋ ವಿಚಾರ ಏನಪ್ಪ ಅಂತಂದರೆ, ಈ ವರ್ಷದಿಂದ ಅಂದರೆ ಡಿಸೆಂಬರ್ ತಿಂಗಳಿಂದ ಕೂಡ ಪಿಂಚಣಿ ಹಣ ಏನು ಬರೋ ಅಂದರೆ ಅಕೌಂಟ್ಗೆ ಜಮೆ ಆಗುವಂಥದ್ದು ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು ಅಂತಲೇ ಹೇಳ್ಬೋದು. ಸೊ ಮುಂಚೆ ಎಲ್ಲ ಏನಾಗ್ತಿತ್ತು, ಆಯಾ ತಿಂಗಳ ಐದನೇ ತಾರೀಕು ಒಳಗಡೆ ಆಯಾಯ ತಿಂಗಳ ಪಿಂಚಣಿ ಹಣ ಬಂದುಬಿಟ್ಟು ಜಮೆ ಆಗ್ತಾಯಿತ್ತು. ಸೊ ಈ ಬಾರಿ ಬಂದುಬಿಟ್ಟು ಇಪ್ಪತ್ತನೇ ತಾರೀಕುವರೆಗೂ ಕೂಡ ಟೈಮ್ ಕೊಟ್ಟಿದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಸೊ ಎಲ್ಲ ಪಿಂಚಣಿದಾರರೆಲ್ಲರೂ ಕೂಡ ಇಪ್ಪತ್ತನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬಂದುಬಿಟ್ಟು ಜಮೆ ಆಗುವಂಥದ್ದು. ಸೊ ಇನ್ನೂ ಮೇ ತಿಂಗಳು ಪಿಂಚಣಿ ಹಣ ಪಡ್ಕೊಂಡಿಲ್ಲ ಅಂತವ್ರಿಗೆ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಜೂನ್ ತಿಂಗಳ ಪಿಂಚಣಿ ಹಣ ಯಾವಾಗ ಹಾಕ್ತೀವೋ ಸೊ ಅದ್ರ ಜೊತೆಗೆ ಕೂಡ ನಿಮಗೆ ಮೇ ತಿಂಗಳ ಪಿಂಚಣಿ ಹಣ ಕೂಡ ಹಾಕ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಅವ್ರು ಹೇಳ್ತಾ ಇರೋವಂಥದ್ದು, ನಾವು ಸೆವೆಂಟಿ ಏಯ್ಟ್ ಪರ್ಸೆಂಟಷ್ಟು ಜನಗಳಿಗೆ, ಸೊ ಎಪ್ಪತ್ತೆಂಟರಿಂದ ಎಂಬತ್ತಷ್ಟು ಪರ್ಸೆಂಟ್ ಜನಗಳಿಗೆ ನಾವು ಮೇ ತಿಂಗಳ ಪಿಂಚಣಿ ಹಣವನ್ನು ಜಮೆ ಮಾಡಿದ್ದೀವಿ. ಹಬ್ಬಬ್ಬ ಅಂದರೆ ಇನ್ನೊಂದು ಇಪ್ಪತ್ತು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರ ಪಿಂಚಣಿ ಹಣ ಜಮೆ ಆಗಬೇಕಾಗಿದೆ. ಸೊ ಅಂಥವ್ರಿಗೆ ನಾವು ಬಂದುಬಿಟ್ಟು ಏನು ಜೂನ್ ತಿಂಗಳ ಪಿಂಚಣಿ ಹಣ ರಿಲೀಸ್ ಮಾಡ್ತೀವಲ್ಲ, ಸೊ ಆ ಟೈಮಲ್ಲೇ ನಿಮಗೆ ಏನೋ ಮೇ ತಿಂಗಳ ಪಿಂಚಣಿ ಹಣ ಕೂಡ ಸೇರಿಸಿ ಹಾಕ್ತೀವಿ. ಸ್ವಲ್ಪ ತಾಂತ್ರಿಕ ದೋಷದಿಂದ ಹಾಕೋದಕ್ಕಾಗಿಲ್ಲ ಅನ್ನೋದು ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯ ಒಂದು ಮೋಸ ಆಗಲಿ ಅಥವಾ ಇನ್ನಿತರ ಆಗಲಿ ಮಾಡೋದು ಮಾಡೋದಿಲ್ಲ. ಸೊ ಖಂಡಿತವಾಗ್ಲೂ ಕೂಡ ನಿಮಗೆ ಜೂನ್ ತಿಂಗಳ ಪಿಂಚಣಿ ಹಣದ ಜೊತೆಗೆ ನಿಮಗೆ ಮೇ ತಿಂಗಳ ಪಿಂಚಣಿ ಹಣ ಕೂಡ ಹಾಕ್ತೀವಿ. ಯಾರೆಲ್ಲ ಮೇ ತಿಂಗಳ ಪಿಂಚಣಿ ಹಣ ಪಡ್ಕೊಂಡಿಲ್ಲ ಅಂಥವ್ರಿಗೆ ಜೊತೆ ಅಂದರೆ ಜೂನ್ ತಿಂಗಳ ಪಿಂಚಣಿ ಜೊತೆನೇ ನಾವು ಮೇ ತಿಂಗಳ ಪಿಂಚಣಿ ಕೂಡ ಹಣ ಕೂಡ ಹಾಕ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ.
ಸೊ ಹಾಗಾದರೆ ಪಿಂಚಣಿ ಯಾವಾಗ ಬರುತ್ತೆ ಅಂತ ಕೂಡ ನಿಮಗೆ ಡೌಟ್ ಇರ್ಬೋದು. ಸೊ ಮುಂಚೆ ಯಾವ ಥರ ನಡ್ತಾ ಇತ್ತೋ ಅದೇ ರೀತಿ ಕೂಡ ನಿಮ್ಮೆಲ್ಲರೂ ಕೂಡ ಜೂನ್ ಇಪ್ಪತ್ತನೇ ತಾರೀಕುವರೆಗೂ ಕೂಡ ನೀವೆಲ್ಲ ವೇಟ್ ಮಾಡಬೇಕಾಗತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಮೇ ತಿಂಗಳ ಹಣ ಜೊತೆಗೆ ಜೂನ್ ತಿಂಗಳ ಹಣ ಕೂಡ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂಥೇಳಿ. ಸೊ ಇವಾಗ ಬಂದುಬಿಟ್ಟು ಒಂದು ಹೊಸದಾಗಿ ಅಪ್ಡೇಟನ್ನು ತಿಳಿಸಿದರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಇದು ಒಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಇನ್ಫಾರ್ಮೇಷನ್ ಅಂತಂದರೆ, ಈಗ ಸಾಕಷ್ಟು ಜನ ಏನು ಮಾಡ್ತಾರೆ, ಪಿಂಚಣಿ ಹಣ ಪಡ್ಕೊಳ್ಳೋದಕ್ಕೆ ಅಪ್ಲಿಕೇಶನ್ ಆಗಲಿ ಅಥವಾ ಡಾಕ್ಯುಮೆಂಟ್ಗಳಾಗಲಿ ಎಲ್ಲದನ್ನು ಕೂಡ ಕೊಟ್ಟಿರ್ತಾರೆ. ಸೊ ಎಲ್ಲದನ್ನು ಕೊಟ್ಟರು ಕೂಡ ಅದು ವೆರಿಫಿಕೇಷನ್ ಆಗದೇನೋ ಅಥವಾ ಇನ್ನೊಂದೇನೋ ಪ್ರಾಬ್ಲಮ್ ಆಗೋ ಪಿಂಚಣಿ ಹಣ ನಿಂತು ಬಿಟ್ಟಿರುತ್ತೆ, ಅಂದರೆ ನಿಲ್ ಬರೋದೇ ನಿಲ್ಲಿಸ್ಬಿಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಮತ್ತೊಂದು ಸುವರ್ಣ ಅವಕಾಶವನ್ನು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನಪ್ಪ ಒಂದು ಸುವರ್ಣ ಅವಕಾಶ ಅಂತಂದರೆ, ಸೊ ಮತ್ತೆ ಕೂಡ ನೀವು ಪಿಂಚಣಿ ಹಣಕ್ಕೆ ಪಡ್ಕೋಬೇಕು ಅಂದರೆ ಮತ್ತೆ ಕೂಡ ನೀವು ಏನು ಅಪ್ಲಿಕೇಶನ್ ಹಾಕ್ಬೋದು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಥಾಸ್ಥಿತಿ ಯಾವ ಥರ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ನಿಮ್ಮ ಒಂದು ಬೇರೆ ಥರ ಇನ್ಫಾರ್ಮೇಷನ್ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಸೊ ಬೇರೆ ಏನೇ ಡಾಕ್ಯುಮೆಂಟ್ಗಳಿದೆ ಎಲ್ಲದನ್ನು ಕೂಡ ತೊಗೊಂಡು ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು. ಜೊತೆಗೆ ಜೀವಾವಧಿ ಪ್ರಮಾಣ ಪತ್ರ ಕೂಡ ಇಲ್ಲಿ ಬಹುಮುಖ್ಯವಾಗಿ ಬೇಕಾಗುತ್ತೆ. ಸೊ ಆ ಒಂದು ಜೀವಾವಧಿ ಪ್ರಮಾಣ ಪತ್ರ ಇದ್ದರೆ ಮಾತ್ರ ನಿಮಗೆ ಇಲ್ಲಿ ಹಣ ಬರುವಂಥದ್ದು. ಸೊ ಇದಿಷ್ಟು ವಿಚಾರ ಹೊಸದಾಗಿ ಬಂದಿರುವಂಥ ಅಪ್ಡೇಟ್ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಇಲ್ಲಿ ನಾನು ಮುಂಚೆ ಹೇಳಿದೆ ನಿಮಗೆ, ಇಂತಹ ಪಿಂಚಣಿದಾರರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಅಂತೇಳಿ. ಹಾಗಾದರೆ ಯಾವ ಪಿಂಚಣಿದಾರರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಕೂಡ ನಿಮಗೆ ತುಂಬಾ ಇರುತ್ತೆ ಅಂತ ಗೊತ್ತು. ಸೊ ಲಾಸ್ಟ್ ಟೈಮ್ ಬಂದುಬಿಟ್ಟು ನಿಮಗೆ ವಯಸ್ಸಾದವ್ರಿಗೆ ಅಂದರೆ ಹಿರಿಯರಿಗೆ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡಿದರು. ಅವರ ಏಜ್ ಮೇಲೆ ಡಿಪೆಂಡ್ ಆಗಿ ಇಲ್ಲಿ ಹಣವನ್ನು ಹೆಚ್ಚಳ ಮಾಡಿದರು. ಅವ್ರಿಗೆ ಅರವತ್ತು ಪರ್ಸೆಂಟ್ ಅರವತ್ತು ವರ್ಷ ಆಗಿದ್ದರೆ ಅವ್ರಿಗೆ ಐದು ಪರ್ಸೆಂಟಷ್ಟು ಹಣ ಹೆಚ್ಚಳ ಮಾಡಿದರು. ಅರವತ್ತೈದು ವಯಸ್ಸು ಅರವತ್ತೈದನೇ ವಯಸ್ಸಾಗಿದ್ದರೆ ಅವ್ರಿಗೆ ಹತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡಿದರು. ಅವ್ರಿಗೆ ಎಪ್ಪತ್ತನೇ ವರ್ಷ ಆಗಿತ್ತು ಅಂದರೆ ಅವ್ರಿಗೆ ಏನೋ ಇಪ್ಪತ್ತು ಅಷ್ಟು ಸಾರಿ ಹತ್ತಷ್ಟು ಸಾರಿ ಹದಿನೈದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡಿದರು. ಸೊ ಈ ರೀತಿಯಾಗಿ ಏಜ್ ಏಜ್ ಆದಂಗೆ ಅವ್ರಿಗೆ ಈ ರೀತಿಯಾಗಿ ಐದೈದು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡಿದ್ರು. ಅದಾದ ಬಳಿಕ ಅಲ್ಲಿ ವಿಧವಾ ವೇತನವನ್ನು ಹೆಚ್ಚಳ ಮಾಡಿದ್ರು. ನಮ್ಮ ದೇಶದಲ್ಲಿ ಬಂದ್ಬಿಟ್ಟು ಏಳು ರಾಜ್ಯಗಳಿಗೆ ಹಣ ಅಂದರೆ ಹೆಚ್ಚಳವನ್ನು ಮಾಡ್ತಾರೆ. ಸೊ ಅದರಲ್ಲಿ ಬಂದ್ಬಿಟ್ಟು ನಮ್ಮ ಒಂದು ರಾಜ್ಯ ಕೂಡ ಹೌದು. ಸೊ ನಮ್ಮ ರಾಜ್ಯದಲ್ಲಿರುವಂಥ ಮಹಿಳೆಯರು ಕೂಡ ಮೂರು ಸಾವಿರದ ಇನ್ನೂರು ರೂಪಾಯಿನ ಹೆಚ್ಚಳ ಮಾಡಿದ್ರು. ಅದು ಬಂದ್ಬಿಟ್ಟು ವಿಧವಾ ವೇತನ ಪಿಂಚಣಿ ಹಣ. ಸೊ ಈ ಬಾರಿ ಬಂದ್ಬಿಟ್ಟು ಇಂತಹ ವ್ಯಕ್ತಿಗಳಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಎಂತಹ ವ್ಯಕ್ತಿಗಳಿಗೆ, ಎಂತಹ ಪಿಂಚಣಿದಾರರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಕೇಳೋದಾದರೆ, ಸೊ ಇಲ್ಲಿ ಬಂದ್ಬಿಟ್ಟು ಈ ಬಾರಿ ಅಂಗವಿಕಲರಿಗೆ ನಾವು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಎಷ್ಟು ಹೆಚ್ಚಳ ಮಾಡ್ತಾರೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಏನೋ ನಿಮ್ಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಅವರು ಹಣವನ್ನು ಹೆಚ್ಚಳ ಮಾಡುವಂಥದ್ದು. ಸೊ ನಾನು ಕಳೆದ ಬಾರಿ ಕೂಡ ತುಂಬ ದಿನಗಳಿಂದ ಕೂಡ ಒಂದು ವೀಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೆ, ಏನಂತಂದರೆ ಇದ್ರ ಬಗ್ಗೆನೇ. ಸೊ ನಿಮಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಅವರು ಹಣವನ್ನು ಹೆಚ್ಚಳ ಮಾಡೋವಂಥದ್ದು. ಸೊ ಈಗ ಮಾಮೂಲಿಯಾಗಿ ವಯಸ್ಸಾದವ್ರಿಗೆ ಇಷ್ಟೇ ಹಣ ಅಂತ ಬರುತ್ತೆ. ಸೊ ವಿಧವಾ ವೇತನ ಪಡ್ಕೊಳ್ಳೋರು ಕೂಡ ಇಷ್ಟೇ ಹಣ ಅಂತ ಬರುತ್ತೆ. ಸೊ ಆ ರೀತಿಯಾಗಿ ಇಲ್ಲಿ ಅಂಗವಿಕಲರಿಗೆ ಪಿಂಚಣಿ ಹಣ ಬರುವಂಥದ್ದಲ್ಲ. ಸೊ ನಿಮಗೇನಾದರೂ ಒಂದು ಕೈ ಇಲ್ಲ ಅಂದರೆ ಅಂಥವ್ರಿಗೆ ಬೇರೆ ಥರ ಪಿಂಚಣಿ ಹಣ ಬರುತ್ತೆ, ಅಥವಾ ಎರಡೂ ಕೈ ಇಲ್ಲ ಅಂದರೆ ಅಂಥವ್ರಿಗೂ ಕೂಡ ಇನ್ನೂ ಬೇರೆ ಥರ ಪಿಂಚಣಿ ಹಣ ಬರುತ್ತೆ. ಸೊ ಕಣ್ಣಿಲ್ಲ ಅಂತಂದರು ಅಥವಾ ಕಾಲಿಲ್ಲ ಅಂತಂದರು ಅವರ ಒಂದು ಅವ್ರಿಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಹಣ ಹೆಚ್ಚಳ ಮಾಡ್ತಾ ಇರೋವಂಥದ್ದು. ಸೊ ಹಾಗಾಗಿಬಿಟ್ಟು ಎಷ್ಟು ಹೆಚ್ಚಳ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಸರ್ಕಾರದವರು ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋವಂಥದ್ದು ನಾವು ಹಣವನ್ನು ಹೆಚ್ಚಳ ಮಾಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮಗೆ ಏನು ಸಮಸ್ಯೆ ಇದೆ ಅದ್ರ ಮೇಲೆ ಡಿಪೆಂಡಾಗಿ ನಾವು ಇಲ್ಲಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಈ ಇವಾಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಎಲ್ಲರೂ ಕೂಡ. ಸೊ ಈ ಬಾರಿ ಬಂದುಬಿಟ್ಟು ಅಂಗವಿಕಲರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇರೋವಂಥವ್ರು. ಸೊ ಇದು ಒಂದು ಒಳ್ಳೆಯ ಖುಷಿ ವಿಚಾರ ಅಂತಲೇ ಹೇಳ್ಬೋದು ರಾಜ್ಯದ ಜನರೆಲ್ಲರೂ ಕೂಡ. ಸೊ ಸಾಕಷ್ಟು ಜನ ಕಾಯ್ತಾ ಇದ್ರಿ, ಪಿಂಚಣಿ ಹಣ ಯಾವಾಗ ಹೆಚ್ಚಳ ಆಗುತ್ತೆ, ಯಾವಾಗ ಹೆಚ್ಚಳ ಆಗುತ್ತೆ ಅಂತೇಳಿ. ಸೊ ಈ ಬಾರಿ ಆ ಮೂರು ಪಿಂಚಣಿದಾರರಿಗೆ, ಒಂದು ಹಿರಿಯರಿಗೆ ಮತ್ತು ಇನ್ನೊಂದು ಬಂದುಬಿಟ್ಟು ವಿಧವಾ ವೇತನ ಪಡ್ಕೊಳ್ತಾರೆ ಅವ್ರಿಗೆ, ಆ್ಯಂಡ್ ಇವಾಗ ಬಂದುಬಿಟ್ಟು ಅಂಗವಿಕಲರಿಗೆ ಸೊ ಪಿಂಚಣಿ ಹಣ ಹೆಚ್ಚಳ ಆಗಿದೆ. ಸೊ ಇನ್ನು ಮುಂದೆ ಯಾರಿಗೆ ಹಣ ಹೆಚ್ಚ ಸಾರಿ ಹಣ ಹೆಚ್ಚಳ ಆಗುತ್ತೆ ಅಂತೇಳಿ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೇನು ಹೆಚ್ಚಳ ಆಗ್ತಾ ಇದೆ, ಜೊತೆಗೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಮತ್ತು ಜೊತೆಗೆ ಜೂನ್ ತಿಂಗಳ ಪಿಂಚಣಿ ಹಣ ಕೂಡ ಯಾವಾಗ ಬರುತ್ತೆ, ಸೊ ಯಾರೆಲ್ಲ ಕಾಯ್ತಾ ಇದ್ರಿ, ಸೊ ಎಲ್ಲರಿಗೂ ಕೂಡ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೇ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.